ಎಲ್ಲರಿಗೂ ನಮಸ್ಕಾರ, ನಾನ್ ನಿಮ್ಮ ಚೆನ್ನ. ಈ ಒಂದು ವಿಡಿಯೋದಲ್ಲಿ ಭಾರತದ ರಾಜ್ಯಗಳು ಮುಖ್ಯಮಂತ್ರಿಗಳು ನೋಡ್ತಾ ಹೋಗೋಣ 2025ರ ಇಲ್ಲಿವರೆಗೆ. ಇಲ್ಲಿ ಕ್ರಮ ಸಂಖ್ಯೆ, ರಾಜ್ಯ ಹೆಸರುಗಳು, ಮುಖ್ಯಮಂತ್ರಿ ಹೆಸರುಗಳು ನೋಡ್ತಾ ಹೋಗೋಣ. ರೈಟ್, ಹಾಗಾದ್ರೆ ಮೊದಲನೇದಾಗಿ ನಾವು ತಿಳಿತೋಣ. ಹಾಗಾದ್ರೆ ಈ ಒಂದು ಮಾಹಿತಿ ಅಂತ ಇಷ್ಟವಾದ್ರೆ ಒಂದು ಲೈಕ್, ಒಂದು ಲೈಕ್ ಅನೇಕ ವಿಡಿಯೋದಲ್ಲಿ ಪ್ರೋತ್ಸಾಹ ತುಂಬಾ ಸಿಗುತ್ತೆ. ಇನ್ನೊಬ್ರಿಗೂ ಶೇರ್ ಮಾಡಿ, ಸಾಧ್ಯ ಅಂತ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗಾದ್ರೆ ಇಲ್ಲಿ ಕ್ರಮ ಸಂಖ್ಯೆ, ಇಲ್ಲಿ ರಾಜ್ಯದ ಹೆಸರುಗಳು, ಹಾಗೆಯೇ ಮುಖ್ಯಮಂತ್ರಿ ಹೆಸರು ಒಂದೊಂದಾಗಿ ತಿಳಿತಾ ಹೋಗೋಣ ಬನ್ನಿ. ಆಂಧ್ರ ಪ್ರದೇಶ. ಆಂಧ್ರ ಪ್ರದೇಶದ ಮುಖ್ಯಮಂತ್ರಿ ಚಂದ್ರಬಾಬು ನಾಯ್ಡು. ಇವರ ಪೂರ್ಣ ಹೆಸರು ನಾರಾ ಚಂದ್ರಬಾಬು ನಾಯ್ಡು ಅಂತಕ್ಕಂಥದ್ದು. ತೆಲುಗು ದೇಶಂ ಪಕ್ಷದವರು. ಇವರು ವಿಶೇಷ ಅಂದ್ರೆ IT ಮತ್ತು ಮೂಲಸೌಕರ್ಯ ಅಭಿವೃದ್ಧಿ ಮಾಡಿರ್ತಕ್ಕಂಥದ್ದು, ದೀರ್ಘಕಾಲಿಕ ನಾಯಕತ್ವ ವಹಿಸಿರ್ತಕ್ಕಂಥದ್ದು, 3 ಬಾರಿ ಮುಖ್ಯಮಂತ್ರಿ ಆಗಿರ್ತಕ್ಕಂಥದ್ದು ಇವರು. ಅರುಣಾಚಲ ಪ್ರದೇಶ. ಅರುಣಾಚಲ ಪ್ರದೇಶದ ಮುಖ್ಯಮಂತ್ರಿ ಪೇಮಾ ಖಂಡು. ಇವರು 46 ವರ್ಷದ ಯುವ ವಯಸ್ಸಿನ ಮುಖ್ಯಮಂತ್ರಿ. ಇವರು ಭೌಗೋಳಿಕ ಸವಾಲುಗಳನ್ನು ಎದುರಿಸಿ ಅಲ್ಲಿ ರಸ್ತೆಗಳು, ವಿದ್ಯುತ್ ಮತ್ತು ಸಂಪರ್ಕ ಸೌಲಭ್ಯಗಳನ್ನು ಒದಗಿಸಿದ ಕೀರ್ತಿ ಇವರಾಗಿರ್ತಕ್ಕಂಥದ್ದು. ಅದಾದ ನಂತರ ಅಸ್ಸಾಂ. ಅಸ್ಸಾಂನ ಮುಖ್ಯಮಂತ್ರಿ ಹಿಮಂತ್ ಬಿಶ್ವ ಶರ್ಮಾ. ಇವರು NRC ಅನ್ನು ಜಾರಿಗೊಳಿಸಿದ್ರು, ರಾಷ್ಟ್ರೀಯ ನಾಗರಿಕ ರಿಜಿಸ್ಟರ್ ಅನ್ನ ಜಾರಿಗೊಳಿಸಿದ್ರು. ಹಾಗೇನೆ ಇವರು ಅಸ್ಸಾಂನ ಆರ್ಥಿಕತೆಯನ್ನು ಬಲಪಡಿಸಿದ್ರು. ವಿಶೇಷವಾಗಿ ಚಹಾ ಮತ್ತು ತೈಲ ಉದ್ಯಮಕ್ಕೆ ಹೆಚ್ಚಿನ ಒತ್ತು ನೀಡಿದ್ರು ಅಂತಕ್ಕಂಥದ್ದು ನಾವು ಇಲ್ಲಿ ಕಂಡು ಬರಬಹುದು. ಓಕೆ, ಹಿಮಂತ್ ಬಿಶ್ವ ಶರ್ಮಾ. ಅದಾದ ನಂತರ ಬಿಹಾರ. ಬಿಹಾರದ ಮುಖ್ಯಮಂತ್ರಿ ನಿತೀಶ್ ಕುಮಾರ್. ನಿತೀಶ್ ಕುಮಾರ್ ಅವರು ಜನತಾದಳ ಪಕ್ಷದವರು. ಇವರು ವಿಶೇಷ 9 ಬಾರಿ ಮುಖ್ಯಮಂತ್ರಿಯಾಗಿ ಅಧಿಕಾರ ಸ್ವೀಕರಣೆ ಮಾಡ್ತಕ್ಕಂಥ ದಾಖಲೆ ಇವರದಾಗಿರ್ತಕ್ಕಂಥದ್ದು. ರಾಜಕೀಯ ತಂತ್ರಗಾರಿಕೆ ಹೆಸರುವಾಸಿಯಾಗಿದ್ದಾರೆ. ಛತ್ತೀಸ್ಗಢದ ಮುಖ್ಯಮಂತ್ರಿ ವಿಷ್ಣು ದೇವ ಸಾಯಿ. ಇವರು ಛತ್ತೀಸ್ಗಢ ಇತಿಹಾಸದಲ್ಲಿ ಮೊದಲ ಆದಿವಾಸಿ ಮುಖ್ಯಮಂತ್ರಿಯಾಗಿ ಗುರುತು ತಂದಿರತಕ್ಕಂಥದ್ದು. ರಾಜ್ಯದಲ್ಲಿ ನಕ್ಸಲ್ ಸಮಸ್ಯೆಗಳನ್ನು ಎದುರಿಸುವ ಮೂಲಕ ಶಾಂತಿ ಸ್ಥಾಪನೆ ಪ್ರಯತ್ನ ಪಟ್ಟಿರ್ತಕ್ಕಂಥದ್ದು ಇವರು. ಕಾಂಗ್ರೆಸ್ನ ಆಡಳಿತವನ್ನು ಒಡ್ಡಿ 2023 ಚುನಾವಣೆಯಲ್ಲಿ ಗೆದ್ದರು ಬಿಜೆಪಿ ಪಕ್ಷದಿಂದ. ಗೋವಾ, ಪ್ರಮೋದ್ ಸಾವಂತ್. ಇವರು ಬಿಜೆಪಿ ಪಕ್ಷದವರು. ಇವರು ವಿಶೇಷ ಅಂದ್ರೆ ಗೋವಾದ ಪರ್ಯಾಟಕವನ್ನು ಮತ್ತಷ್ಟು ಉತ್ತೇಜನಗೊಳಿಸಿದ ಕೀರ್ತಿ ಇವರದಾಗಿರ್ತಕ್ಕಂಥದ್ದು. ಸಣ್ಣ ಪಕ್ಷಗಳೊಂದಿಗೆ ಒಕ್ಕೂಟ ನಿರ್ವಹಣೆಯಲ್ಲಿ ಪರಿಣತರಾಗಿದ್ದರು ಇವರು ಅಂತ ನೋಡಬಹುದು. ಓಕೆ, ಅದಾದ ನಂತರ ಗುಜರಾತ್. ಗುಜರಾತ್ನ ಮುಖ್ಯಮಂತ್ರಿ ಭೂಪೇಂದ್ರ ಪಾಟೀಲ್. ಭೂಪೇಂದ್ರ ಬಾಯ್ ರಾಜೀವ್ ಬಾಯ್ ಪಾಟೀಲ್ ಇವರ ಪೂರ್ಣ ಹೆಸರು. ಇವರು ಬಿಜೆಪಿ ಪಕ್ಷದವರು. ದೀರ್ಘಕಾಲಿಕ ಆಡಳಿತ ಮುಂದುವರಿಸಿದ್ದಾರೆ. ಉದ್ಯಮಿಗಳಿಗೆ ಆಕರ್ಷಕ ವಾತಾವರಣ ಸೃಷ್ಟಿ ಮಾಡ್ತಕ್ಕಂಥ ಮುಖ್ಯಮಂತ್ರಿ ಇವರು. ಓಕೆ, ಮಹಿಳೆಯರಿಗೆ ಆರ್ಥಿಕ ಸಹಾಯ ಒದಗಿಸುವ ಜನಪ್ರಿಯ ಯೋಜನೆಗಳನ್ನ ತಂದ್ರು ಗುಜರಾತ್ನಲ್ಲಿ ಅಂತ ನೋಡಬಹುದು. ಹರಿಯಾಣ, ನಯಾಬ್ ಸಿಂಗ್ ಸೈನಿ. ಇವರು ಬಿಜೆಪಿಯ ಪಕ್ಷದ ಮುಖ್ಯಮಂತ್ರಿ. ಮನೋಹರ್ ಲಾಲ್ ಖಟ್ಟರ್ ಉತ್ತರಾಧಿಕಾರಿ ಇವರು ಬಂದಿರತಕ್ಕಂಥದ್ದು. ರೈತರಿಗೆ ಸಹಾಯ ಯೋಜನೆಗಳ ಮೂಲಕ ಗ್ರಾಮೀಣ ಮತದಾರ ಸಂಪರ್ಕ ಹೊಂದಿದ್ರು ಅಂತ ನೋಡ್ಬೋದು. ಓಕೆ, ಅದಾದ ನಂತರ ಹಿಮಾಚಲ ಪ್ರದೇಶ, ಸುಖವಿಂದರ್ ಸಿಂಗ್ ಸುಕ್ಕು ಅವರು. ಇವರು ಕಾಂಗ್ರೆಸ್ ಪಕ್ಷದವರು. ಇವರು ರಾಜ್ಯದ ಗ್ರಾಮೀಣ ಪ್ರದೇಶಕ್ಕೆ ಒತ್ತು ನೀಡಿ ಶಿಕ್ಷಣ ಮತ್ತು ಆರೋಗ್ಯ ಕ್ಷೇತ್ರದ ಸುಧಾರಣೆಯನ್ನು ತಂದರು ಅಂತಕ್ಕಂಥದ್ದು ನೋಡ್ಬೋದು. ಓಕೆನಾ, ಇವರು ಗ್ರಾಮೀಣ ಮತದಾರರೊಂದಿಗೆ ಬಲವಾದ ಸಂಪರ್ಕ ಹೊಂದಿದೆ ಅಂತಕ್ಕಂಥದ್ದು ಇಲ್ಲಿ ತಿಳಿಬಹುದು.
ಜಾರ್ಖಂಡ್ನ ಮುಖ್ಯಮಂತ್ರಿ ಇಲ್ಲಿ ಹೇಮಂತ್ ಸೊರೇನ್. ಇವರು ಪಕ್ಷ JMM, Jharkhand Mukti Morcha. ರಾಜಕೀಯ ಸವಾಲುಗಳ ನಂತರ ಮತ್ತೆ ಮುಖ್ಯಮಂತ್ರಿ ಆದರು. ಆದಿವಾಸಿ ಸಮುದಾಯಗಳ ಕಲ್ಯಾಣಕ್ಕೆ ಒತ್ತು ನೀಡಿದ್ರು. ಭೂಮಿ ಮತ್ತು ಗಿರಿಜನರ ಹಕ್ಕು ರಕ್ಷಣೆ ಮಾಡಿದ್ರು. ಜಾರ್ಖಂಡ್ ಆದಿವಾಸಿ ಸಮುದಾಯಕ್ಕೆ ಪ್ರಮುಖ ಧ್ವನಿಯಾಗಿದ್ರು ಅಂತ ನೋಡ್ಬೋದು. ಕರ್ನಾಟಕದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಗ್ಯಾರಂಟಿ ಯೋಜನೆಗಳ ಮುಖ್ಯ ಜಾರಿಗೆ ತಂದವರು. ಇವರು 2 ಬಾರಿ ಮುಖ್ಯಮಂತ್ರಿಯಾಗಿ ಸೇವೆ ಸಲ್ಲಿಸಿದ್ದಾರೆ ಅಂತಕ್ಕಂಥ ನಾವು ನೋಡಬಹುದು. ಇವರು ಕಾಂಗ್ರೆಸ್ ಪಕ್ಷದವರು. ಕೇರಳ ಒಂದು ಮುಖ್ಯಮಂತ್ರಿ ಯಾರು ನೋಡಿದಲ್ಲಿ ಪಿನರಾಯಿ ವಿಜಯನ್. ಇವರು ಕಮ್ಯುನಿಸ್ಟ್ ಪಕ್ಷ ಆಫ್ ಇಂಡಿಯಾ, ಓಕೆನಾ? ಇವರು ಮಾರ್ಕ್ಸ್ ವಾದಿಗಳು. ಇವರು ಇಲ್ಲಿ ಇವರು ಹೆಚ್ಚಿನ ಒತ್ತು ನೀಡಿದ್ರು. ಯಾವಾಗ 19 ಕೋವಿಡ್ ಸಾಂಕ್ರಾಮಿಕ ಪರಿಣಾಮಕಾರಿ ಕಾರ್ಯನಿರ್ವಹಿಸಿದ ಕೀರ್ತಿ ಇವರಾಗಿರ್ತಕ್ಕಂಥದ್ದು ಅಂತ ನೋಡಬಹುದು. ಮಧ್ಯಪ್ರದೇಶ ಮುಖ್ಯಮಂತ್ರಿ ಮೋಹನ್ ಯಾದವ್. ಮಧ್ಯಪ್ರದೇಶ ಮುಖ್ಯಮಂತ್ರಿ ಮೋಹನ್ ಯಾದವ್ ಇವರು ಬಿಜೆಪಿ ಪಕ್ಷದವರು. 2023ರ ಗೆದ್ದಿರ್ತಕ್ಕಂಥದ್ದು, ಸಿಎಂ ಆಗಿದ್ದಾರೆ. ಇವರು ಕೃಷಿ ಮತ್ತು ಗ್ರಾಮೀಣ ಅಭಿವೃದ್ಧಿಗೆ ಒತ್ತು ನೀಡಿ ರೈತರ ಕಲ್ಯಾಣ ಯೋಜನೆಗಳನ್ನ ಜಾರಿಗೊಳಿಸಿದಂತವರು. ಮಹಾರಾಷ್ಟ್ರ ದೇವೇಂದ್ರ ಗಂಗಾಧರ್ ಫಡ್ನಾವಿಸ್ ಇವರು ಕೂಡ ಬಿಜೆಪಿ ಪಕ್ಷದವರು. 2024ರ ಚುನಾವಣೆಯಲ್ಲಿ ಇವರು ಒಕ್ಕೂಟದ ಮೂಲಕ ಮರಳಿ ಅಧಿಕಾರಕ್ಕೆ ಬಂದಿರತಕ್ಕಂಥದ್ದು. ಇವರು ಮುಂಬೈ ಮತ್ತು ಇತರ ನಗರಗಳಲ್ಲಿ ರಸ್ತೆ, ಮೆಟ್ರೋ ಅಭಿವೃದ್ಧಿ ಮಾಡಿರ್ತಕ್ಕಂಥದ್ದು. ಓಕೆನಾ? ಮಹಾರಾಷ್ಟ್ರವನ್ನು ಆರ್ಥಿಕ ಕೇಂದ್ರವಾಗಿ ಊಹಿಸಿಕೊಂಡವರು ಇವರು. ಆ ನಂತರ ಮಣಿಪುರ. ಮಣಿಪುರದಲ್ಲಿ ಜನಾಂಗೀಯ ಸಂಘರ್ಷದಿಂದಾಗಿ ಅನೇಕ ರಾಜಕೀಯ ಸವಾಲುಗಳಿವೆ. ಇಲ್ಲಿ ರಾಷ್ಟ್ರಪತಿ ಆಡಳಿತದಿಂದ ಕೂಡಿರ್ತಕ್ಕಂಥದ್ದು. ಚುನಾವಣೆ 2025ರ ಕೊನೆಯಲ್ಲಿ ನಡೆಸ್ತದೆ ಅಂತಕ್ಕಂಥದ್ದು ನಾವು ತಿಳಿಬಹುದು. ಈಗ ರಾಷ್ಟ್ರಪತಿ ಆಡಳಿತ ಇದೆ, ಇಲ್ಲಿ ಯಾವುದೇ ಮುಖ್ಯಮಂತ್ರಿ ಇಲ್ಲ. ಪರ್ಟಿಕ್ಯುಲರ್ ಡೇಟ್ ನೋಡಿದ್ರೆ ರಾಷ್ಟ್ರಪತಿ ಆಡಳಿತ ಯಾವಾಗ ಬಂತು ಅಂದ್ರೆ 13 ಫೆಬ್ರವರಿ 2025 ಅಂತಕ್ಕಂಥ ನಾವು ಕಂಡು ಬರ್ಬೋದು. ಮೇಘಾಲಯ ಕಾಂಗ್ರಾಡ್ ಕೊಂಗಲ್ ಸಂಗ್ಮಾ ಅವರು. ಓಕೆ, ಇವರು NPP ಪಕ್ಷದವರು, ಅಂದ್ರೆ ನ್ಯಾಷನಲ್ ಪೀಪಲ್ಸ್ ಪಾರ್ಟಿ ಅವರು. 2023ರಲ್ಲಿ ಅಧಿಕಾರ ಸ್ವೀಕಾರ ಮಾಡಿದ್ದಾರೆ. ಇವರು NPP ಸ್ಥಿರ ಆಡಳಿತದಿಂದ NDA ಒಕ್ಕೂಟದಿಂದ ಇವರು ಮುಖ್ಯಮಂತ್ರಿ ಆಗಿರ್ತಕ್ಕಂಥದ್ದು ನೋಡಬಹುದು. ಇವರು ಗ್ರಾಮೀಣ ಮೇಘಾಲಯ ಅಭಿವೃದ್ಧಿ, ಶಿಕ್ಷಣ ಮತ್ತು ಆರೋಗ್ಯಕ್ಕೆ ಸುಧಾರಣೆ ನೀಡಿರ್ತಕ್ಕಂಥವ್ರು. ಮಿಜೋರಾಂನ ಮುಖ್ಯಮಂತ್ರಿ PU Lalduhoma. ಇವರು ಯಾವ ಪಕ್ಷ ಅಂದ್ರೆ ZPM ಅಂದ್ರೆ ಜೋರಾಮ್ ಪೀಪಲ್ಸ್ ಮೂವ್ಮೆಂಟ್ ಅಂತಕ್ಕಂಥದ್ದು. 23ರಲ್ಲಿ ಮುಖ್ಯಮಂತ್ರಿಯಾಗಿ ಸೇವೆ ಸಲ್ಲಿಸಿರ್ತಕ್ಕಂಥದ್ದು. ಅವರು 2023 ಚುನಾವಣೆಯಲ್ಲಿ MNF ನಿಂದ ಅಧಿಕಾರ ಕಿತ್ತುಕೊಂಡು ZPM ನ ಪಾರ್ಟಿ ಇಂದ ಮುಖ್ಯಮಂತ್ರಿ ಆಗಿರ್ತಕ್ಕಂಥದ್ದು ನೋಡಬಹುದು. ನಾಗಾಲ್ಯಾಂಡ್ ನೆಫ್ಯೂ ರಿಯೋ ಅಂತಕ್ಕಂಥದ್ದು ಇವರ ಹೆಸರು, ಸಿಎಂ ಹೆಸರು. ಯಾವ ಪಕ್ಷ ಅಂದ್ರೆ NDPP ಅಂತಕ್ಕಂಥದ್ದು. ಇವರು NDA ಕೂಟದಿಂದ ಸರ್ಕಾರ ನಿರ್ವಹಿಸ್ತಾ ಇದ್ದಾರೆ. ದೀರ್ಘಕಾಲಿಕ ಮುಖ್ಯಮಂತ್ರಿಯಾಗಿ ಕೂಡ ಸರ್ಕಾರ ನಿರ್ವಹಿಸ್ತಾ ಇದ್ದಾರೆ. ಒಡಿಶಾ ಮೋಹನ್ ಚರಣ್ ಮಾಜಿ ಇವರು ಬಿಜೆಪಿ ಪಕ್ಷದವರು. 2024ಕ್ಕೆ ಅಧಿಕಾರಕ್ಕೆ ಬಂದರು. ಇವರು ಒಡಿಶಾ ಮೊದಲ ಆದಿವಾಸಿ ಮುಖ್ಯಮಂತ್ರಿ ಇವರು. ಓಕೆನಾ? ಆ ನಂತರ ರೈತರ ಸಬ್ಸಿಡಿ ಮತ್ತು ಗ್ರಾಮೀಣ ಅಭಿವೃದ್ಧಿಗೆ ಒತ್ತು ನೀಡತಕ್ಕಂಥದ್ದು ಇವರಾಗಿದ್ದಾರೆ. ಓಕೆ, ಆ ನಂತರ ಒಡಿಶಾ ರಾಜಕೀಯದಲ್ಲಿ ಯುವ ಚಿಂತನೆಯ ನಾಯಕತ್ವ ವಹಿಸಿರ್ತಕ್ಕಂಥದ್ದು. ಆ ನಂತರ ಪಂಜಾಬ್ನ ಮುಖ್ಯಮಂತ್ರಿ ಭಗವಾನ್ ಸಿಂಗ್ ಮಾನ್. ಇವರು AAP ಪಕ್ಷದವರು, ಆಮ್ ಆದ್ಮಿ ಪಕ್ಷ. 2022ಕ್ಕೆ ಅಧಿಕಾರವನ್ನು ಸ್ವೀಕಾರ ಮಾಡ್ತಾರೆ. ಇವರು ರೈತರ ಆರ್ಥಿಕ ನೆರವು ಮತ್ತು ಕೃಷಿ ನೀಡಿರ್ತಕ್ಕಂಥ, ಕೃಷಿ ಸುಧಾರಣೆಗೆ ಒತ್ತು ನೀಡಿದ್ದಾರೆ.
ಓಕೆನಾ? ಅದಾದ ನಂತರ ರಾಜಸ್ಥಾನ ಮುಖ್ಯಮಂತ್ರಿ ಭಜನ್ ಲಾಲ್ ಶರ್ಮಾ. ಭಜನ್ ಲಾಲ್ ಶರ್ಮಾ ಇವರು ಬಿಜೆಪಿ ಪಕ್ಷದವರು. 2023ಕ್ಕೆ ಅಧಿಕಾರಕ್ಕೆ ಬಂದರು. ರಾಜಸ್ಥಾನ ಗ್ರಾಮೀಣ ಪ್ರದೇಶಗಳಿಗೆ ನೀರು ಮತ್ತು ವಿದ್ಯುತ್ ಯೋಜನೆ ಒತ್ತು ನೀಡಿದ್ದಾರೆ ಇವರು ಅಂತೇಳಿ ನಾವು ಕಾಣ್ಬೋದು. ಮೊದಲ ಬಾರಿಗೆ ಮುಖ್ಯಮಂತ್ರಿಯಾಗಿ ರಾಜಕೀಯ ಏರಿಕೆ ಇವರು ಕಂಡಿದ್ದಾರೆ ಅಂತಕ್ಕಂಥ ನಾವು ತಿಳಿಬಹುದು. ಸಿಕ್ಕಿಂನ ಮುಖ್ಯಮಂತ್ರಿ ಪ್ರೇಮ್ ಸಿಂಗ್ ತಮಾಂಗ್. ಇವರು SKM ಪಕ್ಷದವರು, ಅಂದ್ರೆ ಸಿಕ್ಕಿಂ ಕ್ರಾಂತಿಕಾರಿ ಮೋರ್ಚಾ ಪಕ್ಷದವರು. 2019ಕ್ಕೆ ಇವರು ಮುಖ್ಯಮಂತ್ರಿಯಾಗಿ ಸೇವೆ ಸಲ್ಲಿಸಿರ್ತಕ್ಕಂಥದ್ದು, ಅಧಿಕಾರಕ್ಕೆ ಬಂದಿರತಕ್ಕಂಥದ್ದು. SDF ನ 25 ವರ್ಷ ಆಡಳಿತ ಕೊನೆಗೊಳಿಸಿದ ನಂತರ SKM ಪಾರ್ಟಿಗೆ ಬಂದಿರತಕ್ಕಂಥದ್ದು ನೋಡಬಹುದು. ಇವರು ಸಿಕ್ಕಿಂ ಪರ್ಯಾಟಕ ಮತ್ತು ಜೈವಿಕ ಕೃಷಿಗೆ ಒತ್ತು ನೀಡಿದ್ದಾರೆ. ಅದಾದ ನಂತರ ನೋಡಿದರೆ ಇಲ್ಲಿ ತಮಿಳುನಾಡು ಮುಖ್ಯಮಂತ್ರಿ MK Stalin. ಇವರು DMK ಪಕ್ಷದವರು, ದ್ರಾವಿಡ ಮುನೇತ್ರ ಕಳಗಂ ಪಕ್ಷದವರು. 2021ಕ್ಕೆ ಅಧಿಕಾರಕ್ಕೆ ಬಂದಿದ್ದಾರೆ. ಇವರು ವಿಶೇಷ ಏನಂದ್ರೆ ಶಿಕ್ಷಣ, ಆರೋಗ್ಯ ಮತ್ತು ಮಹಿಳಾ ಕಲ್ಯಾಣಕ್ಕೆ ಯೋಜನೆಗಳಿಗೆ ಹೆಚ್ಚಿನ ಒತ್ತು ನೀಡಿದ್ದಾರೆ. ತೆಲಂಗಾಣದವರೇ ಇಲ್ಲಿ ರೇವಂತ್ ರೆಡ್ಡಿ ಅವರು, ಅನುಮೂಲ ರೇವಂತ್ ರೆಡ್ಡಿ ಇವರ ಪೂರ್ಣ ಹೆಸರು, ಕಾಂಗ್ರೆಸ್ ಪಕ್ಷದವರು. 2023ಕ್ಕೆ ಅಧಿಕಾರಕ್ಕೆ ಬರ್ತಾರೆ. ಇವರು ರೈತು ಭರೋಸಾ ಯೋಜನೆಯ ಮೂಲಕ ರೈತರಿಗೆ ಆರ್ಥಿಕ ನೆರವು ನೀಡತಕ್ಕಂಥದ್ದು. ತ್ರಿಪುರಾ ಮುಖ್ಯಮಂತ್ರಿ ಮಾಣಿಕ್ ಶಹಾ, ಡಾಕ್ಟರ್ ಮಾಣಿಕ್ ಶಹಾ ಇವರು ಬಿಜೆಪಿ ಪಕ್ಷದವರು. 2022ಕ್ಕೆ ಅಧಿಕಾರಕ್ಕೆ ಬರ್ತಾರೆ. ಇವರು ದಂತ ವೈದ್ಯರಿಂದ ರಾಜಕಾರಣಿಯಾಗಿ ಆರೋಗ್ಯ ಸೇವೆ ಒತ್ತು ನೀಡಿದ್ದಾರೆ ಅಂತ ನೋಡಬಹುದು. ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್. ಇವರು ಬಿಜೆಪಿ ಪಕ್ಷದವರು. 2017ರಲ್ಲಿ ಆಯ್ಕೆಗೊಂಡ್ರು. ಈಗಲೂ ಕೂಡ ಅವರು ಮುಖ್ಯಮಂತ್ರಿಯಾಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ರಾಮ ಮಂದಿರ ನಿರ್ಮಾಣ ಪ್ರಮುಖ ಕೊಡುಗೆ, ಬಿಜೆಪಿಯ ಬಲವಾದ ಮುಖ ಅಂತ ಹೇಳಲಾಗ್ತದೆ. 2017ರಿಂದ 2027 ಚುನಾವಣೆಯಲ್ಲಿ ಬಿಜೆಪಿ ಗೆಲುವು ಕಾರಣ ಇವರಾಗಿದ್ದಾರೆ ಅಂತಕ್ಕಂಥದ್ದು ನೋಡಬಹುದು. ಆನಂತರ ಉತ್ತರಾಖಂಡದಲ್ಲಿ ಪುಷ್ಕರ್ ಸಿಂಗ್ ಧಾಮಿ. ಇವರು ಬಿಜೆಪಿ ಪಕ್ಷದವರು. 2021ರಲ್ಲಿ ಆಯ್ಕೆಯಾದ್ರು. ಅದೇ ರೀತಿಯಾಗಿ ಇನ್ನೇನು ವಿಶೇಷ ಅಂದ್ರೆ ಚಾರ್ಧಾಮ್ ಯಾತ್ರೆ ಮತ್ತು ಪರ್ಯಾಟಕ ಅಭಿವೃದ್ಧಿಗೆ ಒತ್ತು ನೀಡತಕ್ಕಂಥದ್ದು. 45 ವರ್ಷದ ಯುವ ಮುಖ್ಯಮಂತ್ರಿಯಾಗಿ ಚಿಂತನೆ ಆಡಳಿತ ಇವರು ನಡೆಸ್ತಾ ಇದ್ದಾರೆ. ಆ ನಂತರ ಪಶ್ಚಿಮ ಬಂಗಾಳ ಮಮತಾ ಬ್ಯಾನರ್ಜಿ. ಮಮತಾ ಬ್ಯಾನರ್ಜಿ ಯಾವ ಪಕ್ಷ ಅಂದ್ರೆ TMC ಪಕ್ಷದವರು. ಇವರು ದೀರ್ಘಕಾಲಿಕ ಮಹಿಳಾ ಮುಖ್ಯಮಂತ್ರಿ ಅಂತೇಳಿ ಪ್ರಸಿದ್ಧಿ ಹೊಂದಿರತಕ್ಕಂಥದ್ದು. ಮಹಿಳೆಯರ ಆರ್ಥಿಕ ನೆರವು ಯೋಜನೆ ಜನಪ್ರಿಯತೆ ಕಾರಣ ಇವರು ಅಂತ ನೋಡ್ಬೋದು. ಓಕೆ, ಅದ ಇಷ್ಟೆಲ್ಲ ನೋಡಿದ್ವಲ್ಲ. ಈಗ ನೋಡ್ರಿ, ಕೇಂದ್ರಾಡಳಿತ ಪ್ರದೇಶದ ಮುಖ್ಯಮಂತ್ರಿಗಳು ಯಾರ್ಯಾರಿದ್ದಾರೆ ಅಂತ ನೋಡೋಣ. ಕೇಂದ್ರಾಡಳಿತ ಪ್ರದೇಶದ ಮುಖ್ಯಮಂತ್ರಿ ಯಾರ್ಯಾರಿದ್ದಾರೆ ನೋಡ್ತೋಣ. ದೆಹಲಿಯ ಮುಖ್ಯಮಂತ್ರಿ ರೇಖಾ ಗುಪ್ತಾ. ಇವರು ಬಿಜೆಪಿಯ ಪಕ್ಷದವರು. ಓಕೆ, ಇವರು 2025 ಫೆಬ್ರವರಿ 5ರಲ್ಲಿ ಚುನಾವಣೆ ನಡೀತು. ಆ ಒಂದು ಚುನಾವಣೆಯಲ್ಲಿ ಇವರು ಗೆದ್ದಿರ್ತಕ್ಕಂಥದ್ದು ನೋಡ್ಬೋದು. ಜಮ್ಮು ಮತ್ತು ಕಾಶ್ಮೀರ, ಇಲ್ಲಿ ಯಾರು ಮುಖ್ಯಮಂತ್ರಿಗಿನ ಉಮರ್ ಅಬ್ದುಲ್ಲಾ ಅವರು. ಇವರು JKNC ಪಾರ್ಟಿಯವರು. ಓಕೆನಾ? ಅದಾದ ನಂತರ ಉಮರ್ ಅಬ್ದುಲ್ಲಾ ನಂತರ ಪುದುಚೇರಿ ಎನ್ ರಂಗಸ್ವಾಮಿ. ರಂಗಸ್ವಾಮಿ ಅವರು ಯಾವ ಪಕ್ಷ ಅಂದ್ರೆ ಇಲ್ಲಿ ಆಲ್ ಇಂಡಿಯನ್ ಆರ್ ಕಾಂಗ್ರೆಸ್ ಅಂದ್ರೆ AINRC ಪಕ್ಷದವರು NDA ಪಕ್ಷದೊಂದಿಗೆ ಮೈತ್ರಿಕೂಟದಿಂದ ಚೀಫ್ ಮಿನಿಸ್ಟರ್ ಕೆಲಸ ಮಾಡ್ತಾ ಇದ್ದಾರೆ. ಓಕೆ ರೈಟ್, ಹಾಗಾದ್ರೆ ಈ ಎಲ್ಲ ಮಾಹಿತಿ ನಿಮಗೆ ಇಷ್ಟವಾಯ್ತು. ಇಷ್ಟವಾದ ಒಂದು ಲೈಕ್, ಅನೇಕ ವಿಡಿಯೋದಲ್ಲಿ ಪ್ರೋತ್ಸಾಹ ತುಂಬಾ ಸಿಗುತ್ತೆ. ಇನ್ನೊಬ್ಬರಿಗೂ ಶೇರ್ ಮಾಡಿ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ ನಿಮಗೆ ಯಾವ ಒಂದು ಮಾಹಿತಿ ಬೇಕಂದ್ರೆ ಕಾಮೆಂಟ್ ಕಾಲ್ ಮಾಡಿ. ಆ ವಿಷಯಕ್ಕೆ ತಕ್ಕಂಥ ವಿಡಿಯೋ ಮಾಡಲು ಪ್ರಯತ್ನ ಮಾಡ್ತಾನೆ ಅಂತ ಹೇಳ್ತಾ ಮತ್ತೊಂದು ಹೊಸ ವಿಷಯ ಭೇಟಿ ಆಗ್ತೇನೆ. Thank you, thanks for watching, bye.
Bye.